ಶಾಸಕರ ಬಗ್ಗೆ ಇದುವರೆಗೂ ನಾನು ಯಾವ ಥರನೂ ಆ ಥರ ನಿಂದನೆ ಮಾಡಿದ್ದಾರೆ ಅಂತ ಕೇಳಿಲ್ಲ. ನಾನು ಮತ್ತಿಕೆರೆ ನಿವಾಸಿ. ದಿನ ಈ ಜೆ ಪಿ ಪಾರ್ಕಿಗೆ ವಾಕಿಂಗ್ ಬರ್ತೀನಿ ಎರಡು ಹೊತ್ತೂ. ಎಲ್ಲೂ ನಮಗೆ ಹೆಣ್ಮಕ್ಳಿಗೆ ಜೀವ ಬೆದರಿಕೆ ಆಗಲಿ ಅಥವಾ ತೊಂದರೆ ಆಗಲಿ ಇದುವರೆಗೂ ನಾನು ನೋಡಲಿಲ್ಲ, ಕೇಳಲಿಲ್ಲ. ಮತ್ತು ಅವರು ತುಂಬ ಜನಾಭಿಮಾನಿಗಳು ಇದ್ದಾರೆ. ಇಲ್ಲಿ ಬರ್ತಾ ಇರ್ತಾರೆ, ವಾಚ್ ಮಾಡ್ತಾ ಇರ್ತಾರೆ. ಆಮೇಲೆ ಅವರು ಬೇಕಾದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಪಾರ್ಕು ಇವಾಗ ತುಂಬ ಚೆನ್ನಾಗಿದೆ. ನಾವು ಎಲ್ಲರೂ ಧೈರ್ಯವಾಗಿ ಓಡಾಡ್ತಿದ್ದೀವಿ. ಎಷ್ಟೋ ಜನ ಮುದುಕರು ಇಲ್ಲಿ ಬಂದು ಒಳಗೂ ಬರಲ್ಲ, ಅವ್ರಿಗೆ ಬರೋಕ್ಕಾಗಲ್ಲ. ಅಷ್ಟು ಏಜ್ಡ್ ಪರ್ಸನ್ಸ್ ಬಂದು ಇಲ್ಲಿ ಕೂತ್ಕೊಂಡು ಮಾತುಕತೆ ಆಡ್ಕೊಂಡು ಹೋಗ್ತಾ ಇರ್ತಾರೆ ಖುಷಿಯಾಗಿ. ನಮ್ಮ ಏರಿಯಾ ಅಂತೂ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಾನೇನು ಹೇಳಬೇಕಾಗೇ ಇಲ್ಲ, ನೋಡಿದ್ರೇ ಗೊತ್ತಾಗುತ್ತೆ. ನಾವು ಮೂವತ್ತಾರು ಮೂವತ್ತೆಂಟು ವರ್ಷದಿಂದ ಇಲ್ಲಿ ಇರ್ತಕ್ಕಂಥ ಜನರು ನಮಗೆ ಬೇಕಾದಷ್ಟು ಅನುಕೂಲನೂ ಮಾಡಿದ್ದಾರೆ. ಆಮೇಲೆ ಹೆಣ್ಮಕ್ಳನ್ನ ಗೌರವಿಸಿ ಅವರಿಗೆ ಗಣೇಶನ, ಈಗ ನಾವು ಗಣೇಶನ ಪೂಜೆ ಮಾಡ್ತೀವಿ, ನಮಗೆಲ್ರಿಗೂ ಗಣೇಶ ಕೊಟ್ಟರು. ಆಮೇಲೆ ಸಂಕ್ರಾಂತಿ ಹಬ್ಬದಲ್ಲಿ ಹಬ್ಬದಲ್ಲಿ ಅವರು ಹೆಣ್ಣು ಮಕ್ಕಳಿಗೆ ಬಾಗಣ ಅಂತ ಕೊಡ್ತಾರೆ. ಎಷ್ಟೋ ಜನಕ್ಕೆ ಅವ್ರದ್ದು ಇವ್ರದ್ದು ನಮ್ಮ ಇನ್ಕ್ಲೂಡಿಂಗ್ ಮೀ ನಾ ಇಸ್ಕೊಳ್ಳೋದು ಇಷ್ಟ ಇರಲ್ಲ, ಆದರೆ ಅವ್ರು ಬಾಗಣ ಅನ್ನೋ ಒಂದು ಪದ ಉಪಯೋಗಿಸ್ತಾರಲ್ಲ, ಅದಕ್ಕೋಸ್ಕರ ನಾವು ಅವ್ರಿಗೆ ಗೌರವಿಸ್ ಗೌರವ ಕೊಟ್ಟು ನಾವು ಇಸ್ಕೊಳ್ತೀವಿ. ಹಾಗೆ ಅವ್ರ ಬಗ್ಗೆ ಇದುವರೆಗೂ ಹೆಣ್ಣು ಮಕ್ಕಳು ಬಗ್ಗೆ ಹಾಗೆ ಹೀಗೆ ಹೇಳಿದ್ದಾರೆ ಅಂತ ಇಂಥ ನುಡಿಗಳನ್ನು ಅವ್ರು ಮಾತಾಡಿದ್ದಾರೆ ಅನ್ನೋದು ನನ್ನ ಕಿವಿಗಂತೂ ಬಿದ್ದಿಲ್ಲ. ನಮ್ಗೆ ಆ ಥರ ಭಾವನೆ ಇಲ್ಲವೂ ಇಲ್ಲ ಅವ್ರ ಮೇಲೆ. ಅವರು ಚೆನ್ನಾಗಿ ನಮ್ಮನ್ನೆಲ್ಲ ನಡೆಸ್ಕೊಂಡು ಹೋಗಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.